ಸರ್ವದಾನಗಳಲ್ಲಿ ಶ್ರೇಷ್ಠ ದಾನ ಮತದಾನ. ಕರ್ತವ್ಯ ಮರೆಯದೆ ಮತದಾನ ಮಾಡಿ. ನಿಮ್ಮ ಮತದಲ್ಲಿ ಅಡಗಿದೆ ಜನಹಿತ. ಮೇ ಏಳರಂದು ಮರೆಯದೆ ವೋಟ್ ಮಾಡಿ. ಈಗ ಕೇಳಿ ಮತದಾನ ಜಾಗೃತಿಯ ಹಾಡು. ಸಾಹಿತ್ಯ ಮತ್ತು ಗಾಯನ ರಾಘವೇಂದ್ರ ಚೌಡ್ಕಿ, ತಾಂತ್ರಿಕ ನೆರವು ರಾಘವೇಂದ್ರ ತೂನಾ, ನಿರ್ಮಾಣ ಗಂಗಾವತಿಯ ಸಮುದಾಯ ರೇಡಿಯೋ ತೊಂಬತ್ತು ಪಾಯಿಂಟ್ ನಾಲ್ಕು ಎಫ್ಎಂ ಗ್ರಾಮೀಣ ಭಾರತಿ. ಪ್ರಕಟಣೆ ಜಿಲ್ಲಾ ಚುನಾವಣಾಧಿಕಾರಿಗಳ ಕಾರ್ಯಾಲಯ ಹಾಗೂ ಸ್ವೀಪ್ ಸಮಿತಿ ಕೊಪ್ಪಳ.
ಅಕ್ಕ ನೀ ಕೇಳವ್ವ, ತಂಗಿ ನೀನ್ ಬಾರವ್ವ, ಮತದಾನ ಮಾಡವ್ವೋ ನೀ ನಾಡ ಕಟ್ಟವ್ವ. ಅಕ್ಕ ನೀ ಕೇಳವ್ವ, ತಂಗಿ ನೀನ್ ಬಾರವ್ವ, ಮತದಾನ ಮಾಡವ್ವೋ ನೀ ನಾಡ ಕಟ್ಟವ್ವ. ಲೋಕಸಭೆಗೆ ಮತ ನೀಡವ್ವ, ಆ ಹಕ್ಕು ನಿನಗೂ ಐತವ್ವ. ಅಕ್ಕ ನೀ ಕೇಳವ್ವ, ತಂಗಿ ನೀನ್ ಬಾರವ್ವ, ಮತದಾನ ಮಾಡವ್ವೋ ನೀ ನಾಡ ಕಟ್ಟವ್ವ. ಊರ ಉದ್ಧಾರಕ್ಕೆ ನೀ ಒಳ್ಳೆಯ ವ್ಯಕ್ತಿಗೆ ಆಮಿಷಕ್ಕೆ ಬಲಿ ಬೇಡವ್ವೋ, ಸರಿ ಆಯ್ಕೆ ಮಾಡವ್ವ. ಪಾರ್ಲಿಮೆಂಟ್ಗೆ ಮತ ನೀಡವ್ವ, ಆ ಅಧಿಕಾರ ನಿನಗೈತವ್ವ. ಪಾರ್ಲಿಮೆಂಟ್ಗೆ ಮತ ನೀಡವ್ವ, ಆ ಅಧಿಕಾರ ನಿನಗೈತವ್ವ. ಅಕ್ಕ ನೀ ಕೇಳವ್ವ, ತಂಗಿ ನೀನ್ ಬಾರವ್ವ, ಮತದಾನ ಮಾಡವ್ವೋ ನೀ ನಾಡ ಕಟ್ಟವ್ವ. ಬೆದರಿಕೆಗೆ ಎದರ ಬೇಡ, ಮತದಾನ ಮರೆಯ ಬೇಡ. ಪ್ರಜಾಪ್ರಭುತ್ವ ಉಳಿಸವ್ವೋ, ಸಂವಿಧಾನ ಗೌರವಿಸವ್ವ. ದೇಶಕ್ಕೆ ನೀ ಉಸಿರವ್ವ, ಆ ನಾಳೆಗಳೇ ನಿನದೈತವ್ವ. ಅಕ್ಕ ನೀ ಕೇಳವ್ವ, ತಂಗಿ ನೀನ್ ಬಾರವ್ವ, ಮತದಾನ ಮಾಡವ್ವೋ ನೀ ನಾಡ ಕಟ್ಟವ್ವ. ಈ ದೇಶ ನೀನವ್ವ, ಈ ಹಬ್ಬ ನಿನದವ್ವ, ತಪ್ಪದೆ ಓಟು ಹಾಕವ್ವೋ ನೀ ದೇಶ ಉಳಿಸವ್ವ. ಸ್ವಚ್ಛಂದ ಸಂಸತ್ ಕಟ್ಟವ್ವ, ಆ ಸುಂದರ ಬದುಕೆ ನಮದವ್ವ. ಅಕ್ಕ ನೀ ಕೇಳವ್ವ, ತಂಗಿ ನೀ ಬಾರವ್ವ, ಮತದಾನ ಮಾಡವ್ವೋ ನೀ ನಾಡ ಕಟ್ಟವ್ವ. ಮತದಾನ ಮಾಡವ್ವೋ ನೀ ನಾಡ ಕಟ್ಟವ್ವ. ಮತದಾನ ಮಾಡ್ರವ್ವೋ ನೀವು ನಾಡು ಕಟ್ರವ್ವ.